ಭಾರತೀಯ ಸೇನೆಯಿಂದ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ, ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಪ್ರವಾಸಿ ಮಂದಿರದ ಬಳಿ ಬಿಜೆಪಿ ಪಕ್ಷ ಸೇರಿದಂತೆ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ಸಿನ ಸಂಭ್ರಮದ ಹಿನ್ನೆಲೆಯಲ್ಲಿ ಆಯೋಜನೆ ಮಾಡಿ ನಿವೃತ್ತ ಯೋಧರಿಗೆ ಸನ್ಮಾನ ಹಾಗೂ ತಿರಂಗ ಯಾತ್ರೆಗೆ ಚಾಲನೆ ನೀಡಿದರು. ಯಶಸ್ಸಿನ ಸಂಭ್ರಮದ ಹಿನ್ನೆಲೆಯಲ್ಲಿ ನಗರದ ಪ್ರವಾಸಿ ಮಂದಿರದಿಂದ ಮುಖ್ಯ ರಸ್ತೆಯ ತಾಲೂಕು ಕಚೇರಿ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ತಿರಂಗ ಯಾತ್ರೆ ನಡೆಯಿತು. ನಗರದ ಮುಖ್ಯ ರಸ್ತೆಯಲ್ಲಿ ತ್ರಿವರ್ಣ ಧ್ವಜ ಎಲ್ಲೆಡೆ ರಾರಾಜಿಸಿದವು. 1800 ಅಡಿಯ ಉದ್ದದ ತ್ರಿವರ್ಣ ಧ್ವಜವನ್ನು ಮೆರವಣಿಗೆ ಮಾಡಲಾಯಿತು. ವಿವಿಧ ಸಂಘಟನೆಗಳ ಕಾರ್ಯಕರ್ತರು, ಸಾರ್ವಜನಿಕರು ಹೆಜ್ಜೆ ಹಾಕಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪ, ಭಾರತೀಯ ಸೇನೆ ಪಾಕಿಸ್ತಾನದ ನಾಗರಿಕರಿಗೆ ತೊಂದರೆ ನೀಡದೆ ಉಗ್ರರ ಹಡಗು ತಾಣದ ಮೇಲೆ ಆಪರೇಷನ್ ಸಿಂಧೂರದ ಮೂಲಕ ಯುದ್ಧ ಮಾಡಿ ಮಾನವೀಯತೆಯನ್ನ ಮೆರೆದಿದ್ದೇವೆ. ದೇಶದ ವಿಚಾರವಾಗಿ ಒಗ್ಗೂಡಬೇಕಿದೆ. ತಿರಂಗ ಯಾತ್ರೆಗೆ ಅತಿ ಹೆಚ್ಚು ಜನರು ಭಾಗವಹಿಸುವುದು ಸಂತೋಷಕರ ಸಂಗತಿ. ಜೊತೆಗೆ ದೇಶಕ್ಕೆ ಸೇವೆ ಸಲ್ಲಿಸಿದ ನಿವೃತ್ತ ಯೋಧರನ್ನು ಸನ್ಮಾನಿಸುವ ಮೂಲಕ ದೇಶ ಕಾಯುವ ಯೋಧರೊಂದಿಗೆ ಸ್ಫೂರ್ತಿ ತುಂಬುವ ಕಾರ್ಯ ಮಾಡುತ್ತಿರುವುದು ಉತ್ತಮ ಬೆಳವಣಿಗೆ ಹಾಗೂ ಪಾಕಿಸ್ತಾನದ ಉಗ್ರರನ್ನು ಉತ್ಪಾದನೆ ಮಾಡುವ ಕಾರ್ಖಾನೆಯಾಗಿದ್ದು ಉಗ್ರರನ್ನು ನಿರಂತರವಾಗಿ ಪೋಷಣೆ ಮಾಡಿಕೊಂಡು ಬರುತ್ತಿದೆ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಅಮಾಯಕ ಪ್ರಜೆಗಳ ಮೇಲೆ ದಾಳಿ ಮಾಡಿದ್ದಾರೆ. ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪ್ರಧಾನಿ ದೇಶದ ಯೋಧರಿಗೆ ಪೂರ್ಣ ಸ್ವಾತಂತ್ರ್ಯ ನೀಡಿ ಪಾಕಿಸ್ತಾನದ ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸ ಮಾಡಿದ್ದಾರೆ. ಜೊತೆಗೆ ಯೋಧರ ಬಗ್ಗೆ ರಾಜಕೀಯವಾಗಿ ಕೆಲ ರಾಜಕೀಯ ವ್ಯಕ್ತಿಗಳು ಹಗುರವಾಗಿ ಮಾತನಾಡಿರುವುದು ಬೇಸರ ಹಾಗೂ ದೇಶಾಭಿಮಾನವನ್ನು ಚಿಕ್ಕಂದಿನಿಂದಲೇ ಮೈಗೂಡಿಸಿಕೊಳ್ಳಬೇಕು ಎಂದರು.
ಇವತ್ತು ನೆಲಮಂಗಲದಲ್ಲಿ ತಿರಂಗ ಯಾತ್ರೆಯನ್ನ ನೆಲಮಂಗಲದ ನಾಗರಿಕರು ಹಾಗೂ ಸಂಘ ಸಂಸ್ಥೆಗಳು, ಮಠಾಧೀಶರು, ನಿವೃತ್ತ ಸೈನಿಕರೆಲ್ಲ ಸೇರಿ ಇವತ್ತು ಒಂದು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು. ಉದ್ದೇಶ ಇಷ್ಟೇ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪೆಹಲ್ಗಾಮದಲ್ಲಿ ಏನು ಉಗ್ರಗಾಮಿಗಳು ನಮ್ಮ ಹಿಂದೂಗಳನ್ನು ಹುಡುಕಿ ಹುಡುಕಿ ಹತ್ಯೆ ಮಾಡಿದ್ರ ವಿರುದ್ಧ ಭಾರತ ಪ್ರತೀಕಾರವನ್ನು ತೀರಿಸಿದೆ, ತಕ್ಕ ಪಾಠವನ್ನು ಕಲಿಸಿದೆ. ಅಡಗಿದ್ದಂಥ ತಾಣಗಳಲ್ಲಿ ಹುಡುಕಿ ಹುಡುಕಿ ಇವತ್ತು ಟೆರರಿಸ್ಟ್ಗಳನ್ನು ನಮ್ಮ ಸೈನ್ಯರು ಹೊಡೆದಿದ್ದಾರೆ. ಆ ಸೈನಿಕರ ಜೊತೆಯಲ್ಲಿ ನಾವಿದ್ದೇವೆ. ಸೈನಿಕರಿಗೆ ಹುಮ್ಮಸ್ಸನ್ನು ತುಂಬಿಸುವಂಥ ಕೆಲಸವನ್ನು ತಿರಂಗ ಯಾತ್ರೆ ಮುಖಾಂತರ ನಾವು ಒಂದು ಸಂದೇಶವನ್ನು ರವಾನೆ ಮಾಡುವ ಉದ್ದೇಶದಿಂದ ನಾವಿವತ್ತು ತಿರಂಗ ಯಾತ್ರೆ ನಂಬ್ಕೊಂಡಿದ್ದೀವಿ. ನಮ್ಮ ದೇಶದ ಸೈನಿಕರು ಸದೃಢವಾಗಿದ್ದಾರೆ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಇವತ್ತೇನು ವೆಪನ್ಗಳಿರ್ಬೋದು, ಯುದ್ಧದ ಸಾಮಗ್ರಿಗಳಿರ್ಬೋದು, ನಮ್ಮದು ಇಡೀ ಪ್ರಪಂಚದಲ್ಲಿ ಇವತ್ತು ನಮ್ಮದು ಹೈಯೆಸ್ಟ್ ಒಂದು ಬೇಡಿಕೆ ಇರುವಂಥ ಒಂದು ವೆಪನ್ಗಳಿದ್ದಾವೆ. ಇದು ನಮ್ಮ ದೇಶದ ಪ್ರಧಾನಿ ಮೇಕ್ ಇನ್ ಇಂಡಿಯಾ ಹೆಸರಲ್ಲಿ ನಾವೇ ಉತ್ಪತ್ತಿ ಮಾಡಿದಂಥ ವೆಪನ್ಗಳು ಇವತ್ತು ಇಡೀ ಪ್ರಪಂಚ ನಮ್ಮ ಕಡೆ ತಿರುಗಿ ನೋಡುವಂಥ ಒಂದು ವ್ಯವಸ್ಥೆ ಆಗಿದೆ. ಇವತ್ತು ಭಾರತ ದೇಶ ಅಂದರೆ ಏನೋ ಒಂದು ಕೀಳರಿವು ಇತ್ತು. ಇವತ್ತು ಇಡೀ ಪ್ರಪಂಚದಲ್ಲಿ ಭಾರತ ಉನ್ನತ ಸ್ಥಾನದಲ್ಲಿದೆ. ಯಾವುದೇ ಒಂದು ದೇಶದಲ್ಲಿ ಯುದ್ಧ ಆದರೆ ತಿನ್ಲಿಕ್ಕೆ ಹಿಟ್ಟಿರಲ್ಲ, ಆರ್ಥಿಕ ಪರಿಸ್ಥಿತಿ ಹದಗೆಡ್ತದೆ. ಆದರೆ ನಮ್ಮ ದೇಶದಲ್ಲಿ ಯುದ್ಧ ಮಾಡಿದರೆ ನಮ್ಮದು GDP rice ಆಗ್ತದೆ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಭಾರತ ಇದೆ. ಭಾರತದ ಸೈನಿಕರು ಇವತ್ತು ಸಾಕಷ್ಟು ಜನ ಯಂಗ್ಸ್ಟರ್ಸ್ ಇದ್ದಾರೆ, ಬೇರೆ ಹೊರದೇಶದಲ್ಲಿದ್ದಾರೆ. ಮುದುಕ ಮುಲುಕ ಮಿಲ್ಟ್ರಿ ಅಂತ ಹೇಳ್ತಾರೆ ಇವಾಗ. ನಮ್ದು ಆ ಥರ ಎಲ್ಲ ಸದೃಢವಾದ ಮಿಲ್ಟ್ರಿ ಇದೆ. ಮತ್ತು ಈ ನಮ್ಮ ದೇಶ ಕಾಯುವಂಥ ಸೈನಿಕರಿಗೆ ಹುಮ್ಮಸ್ಸು ತುಂಬಬೇಕು, ಅವರನ್ನು ನಮ್ಮ ಜೊತೆಲಿ ಜೋಡಿಸ್ಕೊಬೇಕು, ನಾವು ನಿಮ್ಮೊಟ್ಟಿಗಿದ್ದೇವೆ ಅಂತ ಹೇಳುವಂಥ ಒಂದು ಕಾರ್ಯಕ್ರಮ ಈ ತಿರಂಗ ಯಾತ್ರೆ. ಅದಕ್ಕೋಸ್ಕರ ಈ ತಿರಂಗ ಯಾತ್ರೆಯನ್ನು ನಮ್ಮ ದೇಶದ ಪ್ರಧಾನಿ ಸಿಂಧೂರ ಅಂತ ಒಂದು ಯಾರು ಟೆರರಿಸ್ಟ್.
ನೆಲಮಂಗಲದಲ್ಲಿ ಇವತ್ತು ತಿರಂಗ ಯಾತ್ರೆ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳು ಹೆಚ್ಚಿಗೆ ಭಾಗವಹಿಸಿರ್ತಕ್ಕಂಥದ್ದು ಇದು ಬಹಳ ಸಂತೋಷ, ಬಹಳ ಉತ್ಸಾಹ. ಈ ನಮ್ಮೆಲ್ಲ ಗಂಡ್ಮಕ್ಳಿಗೆ ನಮ್ಗೆ ಉತ್ಸಾಹ ತುಂಬತಕ್ಕಂಥ ಕೆಲಸ ನೀವೆಲ್ಲ ಹೆಣ್ಮಕ್ಳು ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಎಲ್ಲ ತಿರಂಗ ಅಂತಕ್ಕಂಥದ್ದು ಯಾತ್ರೆಗೆ ಸಿಂಧೂರ್ ಆಪರೇಷನ್ ಸಿಂಧೂರಕ್ಕೆ ಕಳಸಪ್ರಾಯವಾಗಿರ್ತಕ್ಕಂಥದ್ದು ನೀವೆಲ್ಲ ಬಂದಿರತಕ್ಕಂಥದ್ದು ಬಹಳ ಸಂತೋಷ. ಯಾಕೆ ಅಂತಂತಂದ್ರೆ ಆ ನಾರಿಯರು ಏನ್ ಬೇಕಾದ್ರೂ ಮಾಡ್ತಕ್ಕಂಥ ಶಕ್ತಿ ಐತೆ, ಅವರೆಲ್ಲ ಸಮಾಜವನ್ನ ತಿದ್ದತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಹೆಣ್ಮಕ್ಳಿಗೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.